ರನ್ ಮಷೀನ್ ವಿರಾಟ್ ಕೊಹ್ಲಿ ನೂರಾರು ದಾಖಲೆಗಳನ್ನು ಬರೆದಿದ್ದಾರೆ. ಶತಕಗಳ ಮೇಲೆ ಶತಕ ಬಾರಿಸಿ ಭಾರತಕ್ಕೆ ಗೆಲುವು ತಂದುಕೊಟ್ಟಿದ್ದಾರೆ. ಆದರೆ ಏನೇ ದಾಖಲೆ ಮಾಡಿದ್ರೂ ವಿರಾಟ್ರ ವಿರಾಟ ರೂಪ ದರ್ಶನವಾಗೋದು ಚೇಸಿಂಗ್ ಇದ್ದಾಗ ಮಾತ್ರ. ಚೇಸಿಂಗ್ ವೇಳೆ ಕೊಹ್ಲಿಯನ್ನ ಕಟ್ಟಿಹಾಕೋದು ಸುಲಭವಲ್ಲ. ಎದುರಿಗೆ ಟಾರ್ಗೆಟ್ ಇದ್ದಾಗ ಕೊಹ್ಲಿ ಅಕ್ಷರಶಃ ರಾಕ್ಷಸರಾಗ್ತಾರೆ. ಬೌಲರ್ ಯಾರೇ ಆಗಿದ್ರೂ ಮುಲಾಜಿಲ್ಲದೆ ಕ್ಲಾಸ್ ಬ್ಯಾಟಿಂಗ್ ಮೂಲಕ ಅಬ್ಬರಿಸ್ತಾರೆ. ಅದಕ್ಕೆ ಪಾಕಿಸ್ತಾನ ವಿರುದ್ಧದ ಪಂದ್ಯವೇ ರೀಸೆಂಟ್ ಎಕ್ಸಾಂಪಲ್. ದುಬೈನ ಸ್ಲೋ ಪಿಚ್ನಲ್ಲಿ 242 ರನ್ ಚೇಸ್ ಮಾಡೋದು ಸುಲಭದ ಮಾತಾಗಿರಲಿಲ್ಲ. ಸ್ವಲ್ಪ ಯಾಮಾರಿದ್ರೂ ಟೀಂ ಇಂಡಿಯಾ ಮಕಾಡೆ ಮಲಗ್ತಾ ಇತ್ತು. ಆದರೆ ಕೊಹ್ಲಿ ಅದಕ್ಕೆ ಚಾನ್ಸ್ ನೀಡಲಿಲ್ಲ. ಶ್ರೇಯಸ್ ಅಯ್ಯರ್ ಜೊತೆಗೆ ಶತಕದ ಜೊತೆಯಾಟವಾಡಿದ್ರು. ಕೊನೆವರೆಗೂ ಕ್ರೀಸ್ನಲ್ಲಿ ನಿಂತು ಭರ್ಜರಿ ಶತಕ ಬಾರಿಸಿದ್ರು. ತಂಡಕ್ಕೆ ಗೆಲುವು ತಂದುಕೊಟ್ರು. ಅಲ್ಲದೆ ತಾವೊಬ್ಬ ಚೇಸ್ ಮಾಸ್ಟರ್ ಅನ್ನೋದನ್ನ ಮತ್ತೊಮ್ಮೆ ಪ್ರೂವ್ ಮಾಡಿದ್ರು. ಚೇಸಿಂಗ್ ವೇಳೆ ಬ್ಯಾಟ್ಸ್ಮನ್ ಮೇಲೆ ಹೈ ಪ್ರೆಷರ್ ಇರುತ್ತೆ. ಒಂದೊಂದು ಬಾಲ್ ಡಾಟ್ ಆದಾಗಲೂ ರನ್ ರೇಟ್ ಏರಿರುತ್ತೆ. ಆದರೆ ಕೊಹ್ಲಿಗೆ ಇದ್ಯಾವುದು ಲೆಕ್ಕಕ್ಕಿಲ್ಲ. ಇದಕ್ಕೆ ಈ ದಾಖಲೆಗಳೇ ಸಾಕ್ಷಿ. 165 ಮ್ಯಾಚ್ಗಳಲ್ಲಿ ಚೇಸಿಂಗ್ ವೇಳೆ ಬ್ಯಾಟಿಂಗ್ ಬೀಸಿರುವ ಕೊಹ್ಲಿ 64ರ ಬ್ಯಾಟಿಂಗ್ ಸರಾಸರಿಯಲ್ಲಿ 7979 ರನ್ ಗಳಿಸಿದ್ದಾರೆ. ಇದರಲ್ಲಿ 34 ಬಾರಿ not out ಆಗಿ ಉಳಿದಿದ್ದಾರೆ. 40 ಅರ್ಧಶತಕ ಮತ್ತು 28 ಶತಕ ಬಾರಿಸಿದ್ದಾರೆ. ಏಕದಿನ ಕ್ರಿಕೆಟ್ನಲ್ಲಿ ಚೇಸಿಂಗ್ನಲ್ಲಿ ಅತಿ ಹೆಚ್ಚು ಶತಕ ದಾಖಲಿಸಿದ ದಾಖಲೆ ಕೊಹ್ಲಿ ಹೆಸರಿನಲ್ಲಿದೆ. ನಂತರದ ಸ್ಥಾನದಲ್ಲಿ ಸಚಿನ್ ತೆಂಡೂಲ್ಕರ್ ಇದ್ದಾರೆ. ಮಾಸ್ಟರ್ ಬ್ಲಾಸ್ಟರ್ ಚೇಸಿಂಗ್ ವೇಳೆ 236 ಪಂದ್ಯಗಳಲ್ಲಿ 17 ಶತಕದ ಗಡಿ ತಲುಪಿದ್ದಾರೆ. ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಈವರೆಗೂ 82 ಶತಕ ಸಿಡಿಸಿರುವ ವಿರಾಟ್ ಫಸ್ಟ್ ಬ್ಯಾಟಿಂಗ್ನಲ್ಲಿ 39 ಮತ್ತು ಚೇಸಿಂಗ್ ವೇಳೆ 43 ಶತಕ ದಾಖಲಿಸಿದ್ದಾರೆ. ಸಚಿನ್ ಮೊದಲ ಬ್ಯಾಟಿಂಗ್ ವೇಳೆ 65 ಶತಕ ದಾಖಲಿಸಿದರೆ ಚೇಸಿಂಗ್ ವೇಳೆ 35 ಶತಕ ದಾಖಲಿಸಿದ್ದಾರೆ. ಇನ್ನು 71 ಶತಕ ಸಿಡಿಸಿರುವ ರಿಕಿ ಪಾಂಟಿಂಗ್ ಬ್ಯಾಟ್ನಲ್ಲಿ ಮೊದಲ ಇನ್ನಿಂಗ್ಸ್ 49 ಶತಕ ಬಂದಿದ್ರೆ ಟಾರ್ಗೆಟ್ ಬೆನ್ನಟ್ಟುವಾಗ 22 ಶತಕ ದಾಖಲಿಸಿದ್ದಾರೆ. ಈ ಅಂಕಿ ಅಂಶಗಳೇ ಕೊಹ್ಲಿ ಯಾಕೆ ಚೇಸ್ ಮಾಸ್ಟರ್ ಅನ್ನೋದನ್ನ ಹೇಳ್ತಿವೆ. ಮುಂದಿನ ಪಂದ್ಯಗಳಲ್ಲೂ ವಿರಾಟ್ ಗರ್ಜಿಸಲಿ, ಮತ್ತಷ್ಟು ದಾಖಲೆಗಳನ್ನ ಬರೆಯಲಿ. ಇನ್ನು ಮಿನಿ ವಿಶ್ವಕಪ್ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಟೀಂ ಇಂಡಿಯಾ ಧೂಳೆಬ್ಬಿಸ್ತಿದೆ. ಟೂರ್ನಿಯಲ್ಲಿ ಸತತ 2 ಗೆಲುವು ದಾಖಲಿಸಿದೆ. ಬಾಂಗ್ಲಾದೇಶ ಮತ್ತು ಪಾಕಿಸ್ತಾನ ತಂಡಕ್ಕೆ ಮಣ್ಣು ಮುಕ್ಕಿಸಿ ಸೆಮಿಫೈನಲ್ಗೆ ಎಂಟ್ರಿ ನೀಡಿದೆ. ಆದರೆ ತಂಡದ ಈ ಸೂಪರ್ ಸಕ್ಸಸ್ಗೆ ಆಟಗಾರರ ಅದ್ಭುತ ಪ್ರದರ್ಶನದ ಜೊತೆಗೆ ರೋಹಿತ್ ಶರ್ಮಾರ ಚಾಣಾಕ್ಷ ಕ್ಯಾಪ್ಟನ್ಸಿ ಕೂಡ ಪ್ರಮುಖ ಕಾರಣ. ಕಳೆದ ವರ್ಷ ಭಾರತ T20 ವಿಶ್ವಕಪ್ ಎತ್ತಿ ಹಿಡಿಯುವಲ್ಲಿ ರೋಹಿತ್ ನಾಯಕತ್ವವು ಪ್ರಮುಖ ಕಾರಣವಾಗಿತ್ತು. ಟೂರ್ನಿಯುದ್ದಕ್ಕೂ ಹಿಟ್ಮ್ಯಾನ್ ಸ್ಟ್ರಾಟರ್ಜಿ, ಗೇಮ್ ಪ್ಲಾನ್ ಎಲ್ಲವೂ ಸಖತ್ತಾಗಿ ವರ್ಕೌಟ್ ಆಗಿತ್ತು. ನಾಯಕತ್ವದ ಜೊತೆಗೆ ಬ್ಯಾಟಿಂಗ್ನಲ್ಲೂ ರೋಹಿತ್ ಮಿಂಚಿದ್ರು. ಸದ್ಯ ಚಾಂಪಿಯನ್ಸ್ ಟ್ರೋಫಿಯಲ್ಲೂ ಅದೇ ರಿಪೀಟ್ ಆಗಿದೆ. ಫುಲ್ ಟೈಮ್ ಕ್ಯಾಪ್ಟನ್ ಆದ ಮೇಲೆ 2022ರ ಏಷ್ಯಾ ಕಪ್ ರೋಹಿತ್ಗೆ ಮೊದಲ ಚಾಲೆಂಜ್ ಆಗಿತ್ತು. ಆದರೆ ಈ ಚಾಲೆಂಜ್ನಲ್ಲಿ ರೋಹಿತ್ ಮಕಾಡೆ ಮಲಗಿದ್ರು. ತಂಡಕ್ಕೆ ಕಪ್ ಗೆದ್ದುಕೊಡುವಲ್ಲಿ ವಿಫಲರಾದರು. ಆದರೆ ಅದೇ ವರ್ಷ ನಡೆದ T20 ವಿಶ್ವಕಪ್ನಲ್ಲಿ ತಮ್ಮ ಸಾಮರ್ಥ್ಯ ಪ್ರೂವ್ ಮಾಡಿದ್ರು. ಆಸ್ಟ್ರೇಲಿಯಾದಲ್ಲಿ ನಡೆದ ಮೆಗಾ ಟೂರ್ನಿಯಲ್ಲಿ ರೋಹಿತ್ ಪಡೆ ಕಪ್ ಗೆಲ್ಲದೆ ಹೋದರು ಸೆಮಿಫೈನಲ್ಗೆ ಎಂಟ್ರಿ ನೀಡಿತ್ತು.
ಭಾರತದಲ್ಲಿ ನಡೆದ 2023ರ ಏಕದಿನ ವಿಶ್ವಕಪ್ನಲ್ಲಿ ರೋಹಿತ್ ಕ್ಯಾಪ್ಟನ್ಸಿ ಟಾಪ್ ನಾಚ್ ಆಗಿತ್ತು. ಸೋಲಿಲ್ಲದ ಸರದಾರನಂತೆ ಟೀಂ ಇಂಡಿಯಾ ಫೈನಲ್ ತಲುಪಿತ್ತು. ಆದರೆ ಫೈನಲ್ನಲ್ಲಿ ಆಸೀಸ್ ವಿರುದ್ಧ ಮುಗ್ಗರಿಸಿತ್ತು. One day World Cup miss ಆದರೂ 2024ರಲ್ಲಿ ರೋಹಿತ್ ನಾಯಕತ್ವದಲ್ಲೇ ಭಾರತ T20 world cup ಗೆದ್ದುಕೊಂಡಿತ್ತು. ಕೇವಲ ನಾಯಕತ್ವ ಅಷ್ಟೇ ಅಲ್ಲ, ಬ್ಯಾಟಿಂಗ್ನಲ್ಲೂ ರೋಹಿತ್ ಅಬ್ಬರಿಸುತ್ತಿದ್ದಾರೆ. ಆರಂಭಿಕರಾಗಿ ಫಿಯರ್ಲೆಸ್ ಬ್ಯಾಟಿಂಗ್ನಿಂದ ತಂಡಕ್ಕೆ ಭರ್ಜರಿ ಆರಂಭ ತಂದುಕೊಡ್ತಿದ್ದಾರೆ. ಏಕದಿನ ಮತ್ತು T20 ವಿಶ್ವಕಪ್ನಂತೆ ಚಾಂಪಿಯನ್ಸ್ ಟ್ರೋಫಿಯಲ್ಲೂ ಪವರ್ ಪ್ಲೇನಲ್ಲಿ ಮಿಂಚುತ್ತಿದ್ದಾರೆ. ಮುಂದಿನ ಪಂದ್ಯಗಳಲ್ಲೂ ರೋಹಿತ್ ನಾಯಕತ್ವ ಮತ್ತು ಬ್ಯಾಟಿಂಗ್ನಲ್ಲಿ ಮಿಂಚಲಿ, ಭಾರತಕ್ಕೆ ಮತ್ತೊಂದು ಐಸಿಸಿ ಟ್ರೋಫಿ ಗೆದ್ದುಕೊಟ್ಟು ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಗುಡ್ ಬೈ ಹೇಳಲಿ ಅನ್ನೋದೇ ಅಭಿಮಾನಿಗಳ ಆಶಯ. ಈ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.